ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ತುಷ್ಟೀಕರಣಕ್ಕಾಗಿ ತುಂಡರಿಸಿದ್ದ ವಂದೇ ಮಾತರಂ ಶ್ರೇಷ್ಠತೆ ಮರುಸ್ಥಾಪನೆ, ವಿಭಜನೆಗೆ ಕಾಂಗ್ರೆಸ್ ನೆಹರು ಅವರೇ ಹೊಣೆ, ಪ್ರಧಾನಿ narendra modi ವಾಗ್ದಾಳಿ. ಲೋಕಸಭೆಯಲ್ಲಿ ಕಾಂಗ್ರೆಸ್-ಬಿಜೆಪಿ ವಾಕ್ಸಮರ. ಮತಪಟ್ಟಿ ಪರಿಷ್ಕರಣೆ ಬಗ್ಗೆ ಇಂದು ಲೋಕಸಭೆ ಚರ್ಚೆ, ಕಲಾಪದಲ್ಲಿ ವಿಷಯ ಕುರಿತು ಜಟಾಪಟಿ ನಿರೀಕ್ಷೆ. ಬೆಳಗಾವಿ ಅಧಿವೇಶನ ಇಂದಿನಿಂದ ನಾಲ್ಕು ದಿನ ಉತ್ತರ ಕರ್ನಾಟಕ ಸಮಸ್ಯೆ ಚರ್ಚೆ, ಸಭಾಧ್ಯಕ್ಷರ ನೇತೃತ್ವದ ಬಿಎಸಿ ಸಭೆ ನಿರ್ಧಾರ. ಇಪ್ಪತ್ತು ಸಾವಿರ ರೈತರ ಜೊತೆ ಬಿಜೆಪಿ ಸುವರ್ಣಸೌಧಕ್ಕೆ ಮುತ್ತಿಗೆ ಇಂದು, ಕಬ್ಬು, ಜೋಳ, ಹತ್ತಿ, ತೊಗರಿ ಬೆಳೆಗಾರರು ಭಾಗಿ. ಇಂದಿನಿಂದ ಭಾರತ ದಕ್ಷಿಣ ಆಫ್ರಿಕಾ ಟಿ ಟ್ವೆಂಟಿ ಸರಣಿ, ಕಟಕ್ನಲ್ಲಿಂದು ಮೊದಲ ಪಂದ್ಯ, ಭರ್ಜರಿ ಪೈಪೋಟಿ ನಿರೀಕ್ಷೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ತಮಿಳುನಾಡಿಗೆ ಏಳು ಪಾಯಿಂಟ್ ಮೂರು ಐದು ಟಿಎಂಸಿ ಕಾವೇರಿ ನೀರು ಹರಿಸಲು ರಾಜ್ಯಕ್ಕೆ ಪ್ರಾಧಿಕಾರದ ಆದೇಶ. ಇಂಡಿಗೋ ಏಕಸ್ವಾಮ್ಯಕ್ಕೆ ಅಂಕುಶ, ಹೊಸ ಸಂಸ್ಥೆಗಳ ಪ್ರವೇಶಕ್ಕೆ ಸರ್ಕಾರ ಉತ್ತೇಜನ, ಕೊಂಚ ತಗ್ಗಿದ ವಿಮಾನ ರದ್ದು ಪರದಾಟ. ವಾಹನ ಮಾರಾಟ ತಗ್ಗದ ಉತ್ಸಾಹ, ನವೆಂಬರ್ ತಿಂಗಳಲ್ಲಿ ಪ್ರಯಾಣಿಕ ವಾಹನ ಮಾರಾಟ ಶೇಕಡ ಇಪ್ಪತ್ತರಷ್ಟು ಏರಿಕೆ. ರಾಜ್ಯದಲ್ಲಿ ಮುಂದುವರೆದ ಚಳಿ, ಗರಿಷ್ಠ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ ಹದಿನೇಳು ಡಿಗ್ರಿ ಸೆಲ್ಸಿಯಸ್ಗೆ ತಲುಪಿದ ತಾಪಮಾನ. ಎಫ್ಐಎಚ್ ಜೂನಿಯರ್ ಮಹಿಳಾ ವಿಶ್ವಕಪ್, ಭಾರತ ವನಿತೆಯರಿಗೆ ಮಣಿದ ವೇಲ್ಸ್.